Hello friends, Bindu kesarinandana vlogsಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ದುಡ್ಡು ಹಾಗೆ ನೆಮ್ಮದಿ ಇಲ್ಲ ಮನೆಯಲ್ಲಿ ಅನ್ನೋರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ನಾವು ಪ್ರತಿದಿನ ಪೂಜೆ ಮಾಡುವಾಗ ನಾವು ಯಾವ ಎಣ್ಣೆ ಬಳಕೆ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಕೆಲವೊಂದು ಸಲ ಎಣ್ಣೆ ನಾವು ಬೇರೆ ಬೇರೆ ಯೂಸ್ ಮಾಡೋದ್ರಿಂದನೂ ಕೂಡ ಮನೆಯಲ್ಲಿ ದಾರಿದ್ರ ದೇವತೆ ಆಗಮನ ಆಗುತ್ತೆ. ಹಾಗಾಗಿ ನಾವು ಯಾವ ದೀಪಕ್ಕೆ ಯಾವ ಎಣ್ಣೆನ ನಾವು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದು ತಿಳ್ಕೊಳೋದು ತುಂಬ ಮುಖ್ಯ ಆಗುತ್ತೆ. ಇವಾಗ ಕಾಮಾಕ್ಷಿ ದೀಪ ನೋಡಿ, ಅದಕ್ಕೆ ತುಪ್ಪದ್ದು ಹಾಕಬೇಕು.
ಫ್ರೆಂಡ್ಸ್, ನಾವು ಕೆಲವೊಮ್ಮೆ ವಿಧ ವಿಧವಾದ ದೀಪಗಳನ್ನ ಹಚ್ತಾ ಇರ್ತೀವಿ. ಈಗ ಎಕ್ಸಾಂಪಲ್ ಬಂದ್ಬಿಟ್ಟು ಕಾಮಾಕ್ಷಿ ದೀಪ, ಉಪ್ಪಿನ ದೀಪ, ಹಾಗೆ ಕುಬೇರ ದೀಪ, ನಿಂಬೆಹಣ್ಣಿನ ದೀಪ, ಹಾಗೆ ಬೂದ್ ಕುಂಬಳಕಾಯಿ ದೀಪ.
ಫ್ರೆಂಡ್ಸ್, ನಾವು ಹಚ್ಚೋ ದೀಪದಿಂದನೂ ಕೂಡ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಹಾಗೆ ನಾವು ಹಚ್ಚುವ ಎಣ್ಣೆಯಿಂದನೂ ಕೂಡ ತುಂಬ ಒಳ್ಳೆ ಲಾಭ ಇದೆ. ಹಾಗಾಗಿ ಯಾವ ದೀಪ ಹಚ್ತಾ ಇದ್ದೀವಿ, ನಾವು ಯಾವ ಎಣ್ಣೆ ಬಳಕೆ ಮಾಡ್ಕೊಬೇಕು ಅನ್ನೋದು ಸ್ವಲ್ಪ ನಾವು ತಿಳ್ಕೊಬೇಕಾಗುತ್ತೆ.
ಎಷ್ಟೇ ದುಡಿದ್ರೂ ನೆಮ್ಮದಿ ಇಲ್ಲ, ದುಡ್ಡು ನಿಲ್ತಾ ಇಲ್ಲ, ಮೇಲೆ ಮೇಲೆ ಕಷ್ಟ ಬರ್ತಾ ಇದೆ, ಈ ರೀತಿ ಎಲ್ಲ ಸಮಸ್ಯೆಗಳಿರುತ್ತೆ. ಹಾಗೆ ನಿಮ್ಮ ಕಷ್ಟಗಳನ್ನ ನೋಡಿಕೊಂಡು ದೀಪಗಳನ್ನ ಹಚ್ಚೋದ್ರಿಂದ ಒಳ್ಳೆ ಲಾಭ ಪಡಿಬೋದು. ಇವಾಗ ಎಕ್ಸಾಂಪಲ್ ಬಂದ್ಬಿಟ್ಟು ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದು ತುಂಬ ಮುಖ್ಯ. ಕಾರ್ತಿಕ ಮಾಸ ಅಂದ್ರೇ ದೀಪಗಳ ಒಂದು ಮಾಸ ಅಂತಲೇ ಕೂಡ ಹೇಳ್ತೀವಿ. ಆ ಮೂಮೆಂಟಲ್ಲಿ ನೀವು ತುಂಬ ಒಳ್ಳೆ ರಿಸಲ್ಟ್ನ ನೋಡ್ತೀರಾ. ಹಾಗೆ ಧನುರ್ಮಾಸದಲ್ಲಿ ಒಂಬತ್ತು ದಿನ ಅರಳಿ ಮರಕ್ಕೋಗಿ ಪ್ರದಕ್ಷಿಣೆ ಹಾಕ್ಬಿಟ್ಟು ಹಬ್ಬಕ್ಕೂ ಪ್ರತಿ ಮಾಸಗಳಿಗೂ ಅದರದೇ ಆದ ಆಚಾರ ವಿಚಾರಗಳಿದೆ.
ಪ್ರತಿ
ಪ್ರತಿದಿನ ನಾವು ಯಾವ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಶುಭ ನೀವು ನೋಡ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಯಾವ ಎಣ್ಣೆನ ಮನೆಯಲ್ಲಿ ಬಳಕೆನೇ ಮಾಡಬಾರ್ದು ದೀಪ ಹಚ್ಚೋದಿಕ್ಕೆ ಅಂತೇಳಿ ಮೊದಲನೇದಾಗಿ ನೋಡ್ಕೊಂಬರೋಣ. ಫಸ್ಟ್ಗೆ ನಾವು ರಿಫೈನ್ಡ್ ಆಯಿಲು ಅಥವಾ ಸನ್ಫ್ಲವರ್ ಆಯಿಲು, ಹಾಗೆ ಶೇಂಗಾ ಎಣ್ಣೆ, ಅದನ್ನು ಗ್ರೌಂಡ್ನಟ್ ಆಯಿಲ್ ಅಂತ ಕೂಡ ಕರಿತೀವಿ. ಹಾಗೆ ಇದು ಈ ರೀತಿ ಎಣ್ಣೆನ ನಾವು ಉಪಯೋಗಿಸೋದ್ರಿಂದ ಒಳ್ಳೇದಾಗೋದೇ ಇಲ್ಲ. ಕೆಲವೊಂದು ಸಲ ನೀವು ಪೂಜೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಈ ರೀತಿ ಎಣ್ಣೆಗಳನ್ನ ಬಳಕೆ ಮಾಡಲೇಬೇಡಿ ಅಂತೇಳಿ ನಾನು ಹೇಳ್ತೀನಿ. ಈ ರೀತಿ ಎಣ್ಣೆ ಹಚ್ಚೋದ್ರಿಂದ ಮನೆಯಲ್ಲಿ ಜಗಳ ಹಾಗೆ ದರಿದ್ರ ಲಕ್ಷ್ಮಿ ಯಾವಾಗಲೂ ಇರ್ತಾಳೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಎಣ್ಣೆನ ನಾವು ಉಪಯೋಗಿಸಿದ್ರೆ ಒಳ್ಳೇದಾಗುತ್ತೆ ಅಂತೇಳಿ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಮಲ್ಲಿಗೆ ಎಣ್ಣೆನ ಯೂಸ್ ಮಾಡ್ಬೋದು. ಮಲ್ಲಿಗೆ ಎಣ್ಣೆ ಅಂದರೆ ಎಲ್ಲ ಗ್ರಂಥಿ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಅದನ್ನು ಫುಲ್ ಪಾಕೆಟೇ ತೊಗೊಂಬಂದ್ಬಿಟ್ಟು ಕೆಲವೊಂದು ಡ್ರಾಪ್ಸ್ನ ಹಾಕಬೇಕು. ಅಂದರೆ ನಾವು ಪ್ರತಿದಿನ ಕೊಕೊನೆಟ್ ಆಯಿಲ್ ಉಪಯೋಗಿಸೋದು ತುಂಬ ಒಳ್ಳೆಯದು.
ಕೊಬ್ಬರಿ ಎಣ್ಣೆ
ಜೊತೆ ನಾವು ಈ ಮಲ್ಲಿಗೆ ಎಣ್ಣೆನ ನಾವು ಒಂದೊಂದೇ ಡ್ರಾಪ್ ಹಚ್ಬಿಟ್ಟು ನಾವು ದೀಪ ಬೆಳಗೋದ್ರಿಂದ ಅದೃಷ್ಟ ನಿಮ್ಮದಾಗುತ್ತೆ. ನೀವೆಷ್ಟೇ ದುಡಿದ್ರೂ ಕೂಡ ಅದರಲ್ಲಿ ತುಂಬ ಚೆನ್ನಾಗಿ ಸೇವಿಂಗ್ಸ್ ನೋಡ್ತೀರಾ. ಸೇವಿಂಗ್ಸಿಂದ ಒಳ್ಳೊಳ್ಳೆ ನೀವು ಕೆಲಸಗಳನ್ನ ಮಾಡ್ಕೊಬೋದು. ಈ ರೀತಿ ಮಲ್ಲಿಗೆ ಎಣ್ಣೆ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆ ಲಾಭ ನೋಡ್ಬೋದು ಫ್ರೆಂಡ್ಸ್. ಹಾಗೆ ಶ್ರೀಗಂಧದ ಎಣ್ಣೆ ಅಂತಲೂ ಕೂಡ ಸಿಗುತ್ತೆ, ಸ್ಯಾಂಡಲ್ವುಡ್ ಆಯಿಲ್, ಅದನ್ನು ಕೂಡ ತುಂಬ ಒಳ್ಳೆಯದು, ನೀವು ಉಪಯೋಗಿಸ್ಕೊಬೋದು. ಹಾಗೆ ಇವೆರಡನ್ನೂ ನೀವು ಉಪಯೋಗಿಸೋದ್ರಿಂದ ಮನೆಯಲ್ಲಿ ಖುಷಿ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸನ್ನ ನೀವು ನಿಮ್ದಾಗಿಸ್ಕೊಬೋದು. ಹಾಗೆ ಫ್ರೆಂಡ್ಸ್, ಈ ವಿಚಾರನ ನೀವು ಕೂಡ ತಿಳ್ಕೊಳ್ಳಿ, ಹಾಗೆ ನಿಮ್ಮೊಟ್ಟಿಗೆ ಇರೋರನ್ನು ಕೂಡ ತಿಳಿಸ್ಕೊಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡೋಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆದಷ್ಟು ಬೇಗ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.